ಗುರು ಬಸವಲಿಂಗಾಯ ನಮಃ.
ಇಡೀ ಭರತ ಖಂಡದಲ್ಲಿ
ಇವತ್ತು ನಾವು ಮೈಸೂರು ಬಿ ಎಂ ಎಲ್ ಬಸವ ಸಮಿತಿಯ ವತಿಯಿಂದ ನಮ್ಮ ಸಮಿತಿಯ ಮೂವತ್ತ್ ಮೂರನೇ ವಾರ್ಷಿಕೋತ್ಸವ ಹಾಗೆ ಬಸವ ಜಯಂತಿಯನ್ನ ಕೂಡ ನಾವು ಆಲೋಚನೆ ಆಲೋ- ಆಯೋಜಿಸಿಕೊಂಡಿದ್ದೇವೆ.
ಮೊಟ್ಟ ಮೊದಲ ವಿಚಾರವಾದಿ ಎನಿಸಿಕೊಂಡವರು ಮತ್ತು ಇಡೀ ಭರತ ಖಂಡದಲ್ಲಿ ಅಂತ ಅವನು ಹೇಳ್ತಾನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಸಮಾಜದ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಆ, ಸೇವೆಗಳನ್ನು ಮಾಡಿದಂತ ಗಣ್ಯರನ್ನ ಗುರುತಿಸಿ ನಮ್ಮ ಸಮಿತಿ ಸುಮಾರು ವರ್ಷಗಳಿಂದ ಬಸವಶ್ರೀ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದೆ.
ಆದ್ರೆ ನನಗೆ ಅನಿಸ್ತದೆ, ಇಡೀ ವಿಶ್ವದಲ್ಲಿಯೇ ಇಂತಹ ಸ್ವತಂತ್ರ ವಿಚಾರವಾದಿಯನ್ನ ಮತ್ತೊಬ್ಬರು ನಾವು ಖಂಡಿತ. ಅದಕ್ಕೆ ಸಾಕ್ಷೀಭೂತವಾಗಿ ನಾವು ನೋಡಿದ್ವಿ, ವಿಶ್ವದಲ್ಲೇ ಬಸವಣ್ಣನ ಬಗ್ಗೆ ಬಂದಿರುವ ಗ್ರಂಥ, ವಿಚಾರಗಳು, ಸಾಹಿತ್ಯ
ಹಾಗಾಗಿ ಈ ಬಾರಿ ನಾವು ಯು ಎಸ್ ಶೇಖರ್ ಅವರಿಗೆ ನಾವು ಬಸವಶ್ರೀ ಪ್ರಶಸ್ತಿಯನ್ನ ನಾವು ಪ್ರದಾನ ಮಾಡಿದ್ದೀವಿ ನಮ್ಮ ಬಿ ಎಂ ಎಲ್ ಬಸವ ಸಮಿತಿ ವತಿಯಿಂದ.
ಯಾವ ವ್ಯಕ್ತಿಯ ಬಗ್ಗೆಯೂ ಬಂದಿಲ್ಲ, ಯಾವ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆಯೂ ಬಂದಿಲ್ಲ, ಯಾವ ವ್ಯಕ್ತಿಯ ಬರಹದ ಬಗ್ಗೆಯೂ ಬಂದಿಲ್ಲ.
ಹಾಗೆ ನಮ್ಮ ಇವತ್ತು ನಮ್ಮಲ್ಲಿ ಒಂದು ಪರಿಪಾಠ ಇದೆ. ನಮ್ಮ ಬಿ ಎಂ ಎಲ್ ಸೇವೆಯಿಂದ ನಿವೃತ್ತರಾದಂತ ನಮ್ಮ ಸಮಾಜದ ಬಂಧುಗಳಿಗೆ ನಾವು ಈ ವೇದಿಕೆಯಲ್ಲಿ ಒಂದು ಸನ್ಮಾನವನ್ನ ಮಾಡಿ ಅವರಿಗೆ ಆತ್ಮೀಯವಾಗಿ ಬೀಳ್ಕೊಡುಗೆಯನ್ನು ಮಾಡ್ತೇವೆ.
ಅಷ್ಟೊಂದು ನಿರರ್ಥಕವಾದಂತಹ ಸಾಹಿತ್ಯ ಬರೀ ಕನ್ನಡದಲ್ಲಿ ಅಲ್ಲ, ಭಾರತೀಯ ಇತರ ಭಾಷೆಗಳಲ್ಲೂ ಬಂದಿದೆ, ಜರ್ಮನ್ನಲ್ಲಿದೆ, ಇಂಗ್ಲಿಷ್ನಲ್ಲಿದೆ, ಫ್ರೆಂಚ್ನಲ್ಲಿದೆ, ಬಹುಭಾಷೆಗಳಲ್ಲಿ ಆತನ ಇಡೀ ವ್ಯಕ್ತಿತ್ವವನ್ನು ಚಿತ್ರಿಸಿದ್ದಾರೆ.
ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಮಹಿಳೆಯ ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಏರ್ಪಡಿಸಿದ್ದೇವೆ. ಮಹಿಳೆಯರು ವೀರಗಾಸೆಯನ್ನ ಒಂದು ನಡೆಸ್ಕೊಟ್ಟಿದ್ದಾರೆ. ಅದರ ನಿರ್ದೇಶನವನ್ನು ಮಲ್ಲೇಶಪ್ಪನವರು ಮಾಡಿದ್ದಾರೆ.
ಅಂತಹ ಮಹಾನ್ ವ್ಯಕ್ತಿಯನ್ನು ನಾವು ಸಾಂಸ್ಕೃತಿಕ ನಾಯಕತ್ವದಲ್ಲಿ ಪರಿಚಯಿಸಿದೆ.
ಹಾಗೆ ವಚನ ಗಾಯನ, ವಚನ ಕಂಠಪಾಠ ಇವೆಲ್ಲ ಸ್ಪರ್ಧೆಯನ್ನು ಮಾಡಿದಂತ ಮಕ್ಕಳಿಗೆ ನಾವು ಆ ಬಹುಮಾನಗಳನ್ನು ಕೊಡ್ತೀವಿ.
ಮೊಟ್ಟ ಮೊದಲು ಬಹಳ ಸರಳವಾದ ವಚನಗಳು ವಚನ ಅನುಭವಿಸುವುದು ಬಹಳ ಕಷ್ಟ.
ಉದ್ದೇಶ ಇಷ್ಟೇ, ನಮ್ಮ ಸಮಾಜದ, ನಮ್ಮ ಧರ್ಮದ ವಚನಗಳನ್ನ ನಾವು ಪ್ರಚುರಪಡಿಸಬೇಕು, ಎಲ್ರಿಗೂ ಮಕ್ಕಳಲ್ಲಿ ಕೂಡ ಅರಿವನ್ನು ಮೂಡಿಸಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವು ಮಕ್ಕಳಿಗೆ ವಚನ ಕಂಠಪಾಠ ಸ್ಪರ್ಧೆ ಹಾಗೂ ವಚನ ವ್ಯಾಖ್ಯಾನ ಸ್ಪರ್ಧೆಯನ್ನ ಪ್ರೌಢರಿಗೋಸ್ಕರ ಮಾಡ್ತೇವೆ.
ಆತ ಹೇಳಿದಂತಹ ಒಂದು ಇಡೀ ಜಗತ್ತಿಗೆ ಸಾರಿದಂತದ್ದು ದಯೆಯೇ ಧರ್ಮದ. ಎಷ್ಟು ಸರಳವಾಗಿ ಮಾತು ಹೇಳಿದ. ಆದರೆ ಜಗತ್ತಿನಲ್ಲಿ ಇಂಥ ಮಾತನ್ನು ಹೇಳಿದಂತಹ
ಆ ಮಾಡಿದಂತ ಇದರಿಂದ ಒಂದು ಉದ್ದೇಶ ಏನಂತಂದ್ರೆ ಎಲ್ರಿಗೂ ವಚನಗಳ ಬಗ್ಗೆ ಅರಿವು ಮೂಡ್ಲಿ ಅಂತ ಅದನ್ನ ಮಾಡಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಮಾಡ್ತೇವೆ.
ಬಸವಣ್ಣ. ಆ ಬಸವಣ್ಣನವರ
ಉದ್ದೇಶ ಇಷ್ಟೇ, ಇದರಿಂದ ಪ್ರೇರ- ಪ್ರೇರೇಪಿತರಾಗಿ ಬೇರೆಯವರು ಕೂಡ ವಚನಗಳನ್ನ ಕಲ್ತ್ಕೊಳ್ಳಿ, ವಚನಗಳನ್ನ ರೂಢಿಸ್ಕೊಳ್ಳಿ ಅನ್ನೋದು ಒಂದೇ ಉದ್ದೇಶ.
ಒಂದು ತನ್ನದೇ ಆದಂತಹ ಮೂಲ ನೆಲೆಯಿಂದ ಧರ್ಮದೇಶಕ್ಕೆ ಹೋಗುವಾಗ ಬಾಗೇವಾಡಿ
ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕಷ್ಟು ಮಂದಿ ಮೈಸೂರಿನ ಎಲ್ಲರೂ ಬಂದಿದ್ದಾರೆ.
ಅಲ್ಲಿಂದ ತಾನು ಲಿಂಗದಿಂದ ತಾನು ಹೊರ ಅಂಗದಿಂದ ಲಿಂಗಕ್ಕೆ ಹೋಗುವಂತ ಸಂದರ್ಭದಲ್ಲಿ ನಾನು ಮತ್ತೆ ಕೂಡಲ ಸಂಗಮದಲ್ಲಿ
ಎಲ್ರಿಗೂ ನಾವು ಈ ನಮ್ಮ ಸಮಾಜದ ಬಂಧುಗಳಿಗೆ ಎಲ್ರಿಗೂ ಒಂದು ವಂದನೆಗಳನ್ನು ಸಲ್- ಸಲ್ಲಿಸ್ತೇವೆ. ಹಾಗೂ ಇವ- ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರದೀಪ್ ಕುಮಾರ್ ಅವರು ಆಗಮಿಸಿದ್ದಾರೆ, ಒಕ್ಕೂಟದ ಆ, ಅಧ್ಯಕ್ಷರು.
ಅದರ ನಂತರದಲ್ಲಿ ಲಿಂಗದಿಂದ ಜಂಗಮವಾದ. ಜಂಗಮ ಅಂತಂದ್ರೆ ಇಡೀ ಸಮಾಜದ ಪ್ರತಿನಿಧಿ.
ಹಾಗೆ ನಮ್ಮ ಮಗು ಸದಾನಂದವರು ಜಿಲ್ಲಾ ಶರಣ ಸಾಹಿತ್ಯ ಪರಿಷ್- ಪರಿಷತ್ನ ಅಧ್ಯಕ್ಷರು.
ಪ್ರತಿನಿಧಿ ಅಂದ್ರೆ ಅದೇ ನಾಯಕ, ಅದೇ ವಿಶ್ವದ ನಾಯಕ.
ಹಾಗೆ ನಮ್ಮ ಆ, ಉಮಾಶಂಕರ್ ದೇವಪ್ಪ ಅವರು ಅವರು ನಮ್ಮ ಒಂದು ಬಿ ಎಂ ಎಲ್ ಬಸವ ಸಮಿತಿಯ ಗೌರವಾಧ್ಯಕ್ಷರಾಗಿದ್ರು.
ಅಂತಹ ಕಲ್ಯಾಣದಲ್ಲಿ ಬಸವಣ್ಣ
ಅವರ ಅಧ್ಯಕ್ಷತೆ ನಡೀತಾ ಇದೆ.
ನಾವು ಅವನ ಬೆಳವಣಿಗೆಯನ್ನು
ಹಾಗೇನೆ ನಾವು ಆ, ಶ್ರೀಗಳಾದಂತ ಉಕ್ಕಿನಕಂಠ ಮಠದ ಆ, ಸಾಂಬ ಸದಾಶಿವ ಸ್ವಾಮಿಗಳವರನ್ನ ನಾವು ಇವತ್ತು ದಿವ್ಯ ಸಾನ್ನಿಧ್ಯಕ್ಕೆ ಆಹ್ವಾನಿಸಿದ್ದೇವೆ.
ಬಂಧುಗಳೇ, ಎಷ್ಟೊಂದು ಶರಣು ಶರಣ್ಯರು ಯಾರು ಮಹಾನ್ ವ್ಯಕ್ತಿನ ತಂದು ವರ್ತಮಾನ ಕಾಲದಲ್ಲಿ
ಹಾಗೆ ನಮ್ಮ ಈ ಹೊಸಮಠದ ನಮ್ಮ ಈ ಒಂದು ಎಲ್ಲಾ ಕಾರ್ಯಗಳಿಗೆ ಸಹಕಾರವನ್ನು ನೀಡ್ತಾ ಇರುವಂತದ್ದು ಹೊಸಮಠದ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಚಿದಾನಂದ ಮಹಾಸ್ವಾಮಿಗಳವರು.
ವರ್ತಮಾನ ಕಾಲದಲ್ಲಿ ಹೋದ ಮೇಲೆ ನಾವು ಬಹಳ ಮಟ್ಟಿಗೆ ಮೆಚ್ಚುಗೆ ಅವನು ಹೋದ
ಅವರನ್ನು ಕೂಡ ನಾವು ಉದ್ಘಾಟನೆಗೆ ಆಹ್ವಾನಿಸಿದ್ದೀವಿ. ಅವರು ಉದ್ಘಾಟಿಸಿದ್ದಾರೆ.
ಅವನಿಂದ ಆ ವರ್ತಮಾನ ಕಾಲದಲ್ಲಿ
ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ ಅನ್ನೋದು ಹೇಳೋದಕ್ಕೆ ನಂಗೆ ಸಂತೋಷ ಆಗ್ತಾ ಇದೆ. ಎಲ್ರಿಗೂ
ಕಾರ್ಯಕ್ರಮನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತಂದ್ರೆ
ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂತದ್ದು
ಮಾಡ್ಬೇಕಿತ್ತು.
ಇವತ್ತು ಎಲೆಕ್ಷನ್ ಕೂಡ ನಡೀತಾ ಇದೆ.
ಅನೇಕ
ಈ ಸಂದರ್ಭದಲ್ಲಿ
ಹೌದು, ಎಲೆಕ್ಷನ್ ನಡೀತಾ ಇರೋದ್ರಿಂದ ನಮ್ಮಲ್ಲಿ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ.
ಬಹುಮಟ್ಟಿಗೆ ಇನ್ನೂರು ಒಂದೊಂದು ರೀತಿಯಲ್ಲಿ ಬಸವಣ್ಣ ತಾವು ಯಾವ್ಯಾವ ರೂಪದಲ್ಲಿ ಪಡ್ಕೊಂಡು ಆ ರೂಪದಲ್ಲಿ, ಲಿಂಗ ರೂಪದಲ್ಲಿ, ಜಂಗಮ
ಇದು ಇದು- ಇದಾಗ್ತಾ ಇದೆ. ಮೂವತ್ತ್ ಮೂರನೇ ವರ್ಷದ ಕಾರ್ಯಕ್ರಮ, ಸಾಕಷ್ಟು ಜನ ಸೇರಿದ್ದಾರೆ. ಜೊತೆಗೆ ಎಲೆಕ್ಷನ್ ನಡೀತಾ ಇರೋದ್ರಿಂದ ಜನಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಹಾಗಾಗಿ
ಅಲ್ಲ, ಇವತ್ತು ಇಟ್ಕೊಳ್ಳದೆ ಬೇರೆ ದಿನ ಮಾಡ್ಬೇಕು.
ರೂಪದಲ್ಲಿ, ವಿಭೂತಿಯ ರೂಪದಲ್ಲಿ.
ಇದೇನಾಗಿತ್ತು ಅಂದ್ರೆ, ನಾವು ಮೊದಲೇ ಫಿಕ್ಸ್ ಮಾಡ್ಬಿಟ್ಟಿದ್ವಿ ಪ್ರೋಗ್ರಾಮ್ ಒಂದೂವರೆ ತಿಂಗಳಿಂದ. ಹಾಗಾಗಿ ನಮ್ದು ಕಾರ್ಯಕ್ರಮನ ಮುಂದೂಡಕ್ಕಾಗಲ್ಲ. ಎಲ್ಲ ನಾವು ಅತಿಥಿಗಳಿಗೆ ಇವರಿಗೆಲ್ಲ ಹೇಳಿದ್ದು. ಹಾಗಾಗಿ ನಾವು ಅದನ್ನ ಮುಂದೂಡಕ್ಕಾಗ್ದೇನೆ ಅನಿವಾರ್ಯ ಆಯ್ತು. ಅವರು ಕಾರ್ಯಕ್ರಮ ಎಲೆಕ್ಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಏನ್ ಮಾಡಕ್, ಇರೋದ್ರಲ್ಲೇ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಎಲೆಕ್ಷನ್.